ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಕ್ರಿಶ್ಚಿಯನ್ನರಿಗೆ ಕ್ರಿಸ್ಮಸ್ ಬಹಳ ಮುಖ್ಯವಾದ ಹಬ್ಬವಾಗಿದೆ. ಆದರೂ ಇದನ್ನು ಇತರ ಧರ್ಮದವರು ಆಚರಿಸುತ್ತಾರೆ. ಪ್ರಪಂಚಾದ್ಯಂತ ಇತರ ಹಬ್ಬಗಳಂತೆ ಕ್ರಿಸ್ಮಸ್ ಅನ್ನು ಪ್ರತಿ ವರ್ಷವೂ ಡಿಸೆಂಬರ್ ಇಪ್ಪತ್ತೈದರಂದು ಸಂತೋಷ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಕ್ರಿಸ್ಮಸ್ ಹಬ್ಬವನ್ನು ಪ್ರಭು ಯೇಸುವಿನ ಜನ್ಮದಿನದಂದು ಆಚರಿಸಲಾಗುತ್ತದೆ. ಡಿಸೆಂಬರ್ ಇಪ್ಪತ್ತೈದರಂದು ಲಾರ್ಡ್ ಯೇಸು ಅವರು ತಂದೆ ಜೋಸೆಫ್ ಮತ್ತು ತಾಯಿ ಮೇರಿಗೆ ಬೆತ್ಲೆಹೇಮ್ನಲ್ಲಿ ಜನಿಸಿದರು. ಕ್ರಿಸ್ಮಸ್ ಎಂದರೆ ಯೇಸುವಿನ ಜನ್ಮದಿನದ ಆಚರಣೆ. ಕೆಲವರು ಕ್ರಿಸ್ಮಸ್ ಅನ್ನು ವಿಭಿನ್ನವಾಗಿ ಆಚರಿಸುತ್ತಾರೆ, ಆದರೆ ಇದು ಕ್ರಿಸ್ತನ ಜನ್ಮವನ್ನು ಆಧರಿಸಿದೆ. ಕ್ರಿಸ್ಮಸ್ ಹಬ್ಬವು ಯೇಸುವಿನ ಹುಟ್ಟಿದ ದಿನವಾಗಿದ್ದು, ಈ ದಿನವನ್ನು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಯೇಸುವಿನ ನಿಖರವಾದ ಜನ್ಮ ದಿನಾಂಕ ಯಾರಿಗೂ ತಿಳಿದಿಲ್ಲ. ಆದರೆ ನೂರ ಮೂವತ್ತೇಳು ಕಾಮನ್ ಎರನಲ್ಲಿ ರೋಮನ್ ಬಿಷಪ್ ಕ್ರಿಸ್ತನ ಮಗುವಿನ ಜನ್ಮದಿನವನ್ನು ಗಂಭೀರ ಹಬ್ಬವಾಗಿ ಆಚರಿಸಲು ಆದೇಶಿಸಿದರು. ಕ್ರಿಸ್ತಶಕ ಮುನ್ನೂರ ಐವತ್ತರಲ್ಲಿ ಜೂಲಿಯಸ್ ಒಂದು ಎಂಬ ಹೆಸರಿನ ಇನ್ನೊಬ್ಬ ರೋಮನ್ ಬಿಷಪ್ ಡಿಸೆಂಬರ್ ಇಪ್ಪತ್ತೈದು ಅನ್ನು ಕ್ರಿಸ್ಮಸ್ ಆಚರಣೆಯ ದಿನವನ್ನಾಗಿ ಆಯ್ಕೆ ಮಾಡಿದರು. ಈ ದಿನದಂದು ಎಲ್ಲರೂ ಮನೆಗಳು ಮತ್ತು ಚರ್ಚುಗಳನ್ನು ಸ್ವಚ್ಛಗೊಳಿಸುತ್ತಾರೆ ಹಾಗೂ ಬಿಳಿ ಬಣ್ಣದಿಂದ ಮನೆಯನ್ನು ಅಲಂಕರಿಸುತ್ತಾರೆ. ಸಾಕಷ್ಟು ವರ್ಣರಂಜಿತ ದೀಪಗಳು, ದೃಶ್ಯಾವಳಿಗಳು, ಮೇಣದ ಬತ್ತಿಗಳು, ಹೂವುಗಳು ಮತ್ತು ಇತರ ಅಲಂಕಾರಿಕ ವಸ್ತುಗಳನ್ನು ಜೋಡಿಸುತ್ತಾರೆ. ಬಡವರಿರಲಿ, ಶ್ರೀಮಂತರಿರಲಿ, ಎಲ್ಲರೂ ಒಟ್ಟಾಗಿ ಈ ಹಬ್ಬದಲ್ಲಿ ಪಾಲ್ಗೊಂಡು ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ದಿನ Christmas tree ಇಡುತ್ತಾರೆ ಮತ್ತು ಅದನ್ನು ವಿದ್ಯುತ್ ದೀಪಗಳು, ಉಡುಗೊರೆಗಳು, ಆಕಾಶ ಬುಟ್ಟಿಗಳು, ಹೂವುಗಳು, ಆಟಿಕೆಗಳು, ಹಸಿರು ಎಲೆಗಳು ಮತ್ತು ಇತರ ವಸ್ತುಗಳಿಂದ ಅಲಂಕರಿಸುತ್ತಾರೆ. ಕ್ರಿಸ್ಮಸ್ ಮರವು ತುಂಬ ಸುಂದರ ಮತ್ತು ಆಕರ್ಷಕವಾಗಿ ಕಾಣುತ್ತದೆ. ಈ ಹಬ್ಬವನ್ನು ಪ್ರತಿಯೊಬ್ಬರೂ ತಮ್ಮ ಸ್ನೇಹಿತರು, ಕುಟುಂಬ, ಸಂಬಂಧಿಕರು ಮತ್ತು ನೆರೆಹೊರೆಯವರೊಂದಿಗೆ Christmas tree ಮುಂದೆ ಆಚರಿಸುತ್ತಾರೆ. ಆಚರಣೆಯಲ್ಲಿ ನೃತ್ಯಗಳು, ಸಂಗೀತ, ಉಡುಗೊರೆಗಳ ಹಂಚಿಕೆ ಮತ್ತು ರುಚಿಕರವಾದ ಭಕ್ಷ್ಯಗಳು ಇರುತ್ತವೆ. ಈ ದಿನ ಕ್ರಿಶ್ಚಿಯನ್ನರು ದೇವರನ್ನು ಪ್ರಾರ್ಥಿಸುತ್ತಾರೆ ಮತ್ತು ಅವರು ತಮ್ಮ ತಪ್ಪುಗಳಿಗಾಗಿ ಕ್ಷಮೆಯಾಚಿಸುತ್ತಾರೆ. ಜನರು ತಮ್ಮ ಲಾರ್ಡ್ ಜೀಸಸ್ ಕ್ರೈಸ್ಟ್ ಅನ್ನು ಸ್ತುತಿಸಿ ಪವಿತ್ರ ಸ್ತೋತ್ರಗಳನ್ನು ಹಾಡುತ್ತಾರೆ. ನಂತರ ಅವರು ತಮ್ಮ ಮಕ್ಕಳಿಗೆ ಮತ್ತು ಅತಿಥಿಗಳಿಗೆ ಕ್ರಿಸ್ಮಸ್ ಉಡುಗೊರೆಗಳನ್ನು ವಿತರಿಸುತ್ತಾರೆ.
ಈ ದಿನದಂದು ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಕ್ರಿಸ್ಮಸ್ ಕಾರ್ಡ್ಗಳನ್ನು ನೀಡುವುದು ಸಂಪ್ರದಾಯವಾಗಿದೆ. ಕ್ರಿಸ್ಮಸ್ ಹಬ್ಬಕ್ಕೆ ಕುಟುಂಬದ ಪ್ರತಿಯೊಬ್ಬರೂ ಸೇರುತ್ತಾರೆ ಮತ್ತು ಅಂದು ಕುಟುಂಬ ಸದಸ್ಯರು ಮತ್ತು ಸ್ನೇಹಿತರೊಂದಿಗೆ ಪರಿಮಳಯುಕ್ತ ಭಕ್ಷ್ಯಗಳನ್ನು ಆನಂದಿಸುತ್ತಾರೆ. ಮಕ್ಕಳು ಈ ದಿನಕ್ಕಾಗಿ ಬಹಳ ಉತ್ಸಾಹದಿಂದ ಕಾಯುತ್ತಾರೆ, ಏಕೆಂದರೆ ಅವರಿಗೆ ಸಾಕಷ್ಟು ಉಡುಗೊರೆಗಳು ಮತ್ತು ಚಾಕೊಲೇಟ್ಗಳು ಸಿಗುತ್ತವೆ. ಮಕ್ಕಳು ಒಂದು ದಿನ ಮುಂಚಿತವಾಗಿ, ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಾಂತಾ ಕ್ಲಾಸ್ ಡ್ರೆಸ್ ಅಥವಾ ಟೋಪಿ ಧರಿಸಿ ಶಾಲಾ ಕಾಲೇಜುಗಳಲ್ಲಿ ಕ್ರಿಸ್ಮಸ್ ಆಚರಣೆಯನ್ನು ಮಾಡುತ್ತಾರೆ. ಈ ದಿನದಂದು ಜನರು ಸಂಗೀತಕ್ಕೆ ನೃತ್ಯ ಮಾಡುವ ಮೂಲಕ ಅಥವಾ ಮಾಲ್ಗಳು, ರೆಸ್ಟೋರೆಂಟ್ಗಳಿಗೆ ಹೋಗುವ ಮೂಲಕ ತಡರಾತ್ರಿಯವರೆಗೂ ಆಚರಿಸುತ್ತಾರೆ. ಕ್ರಿಶ್ಚಿಯನ್ ಧರ್ಮದ ಜನರು ಲಾರ್ಡ್ ಜೀಸಸ್ ಅನ್ನು ಆರಾಧಿಸುತ್ತಾರೆ. ದೇವರು ತಮ್ಮ ಜೀವಗಳನ್ನು ಉಳಿಸಲು ಮತ್ತು ಪಾಪ ಕರ್ಮಗಳಿಂದ ರಕ್ಷಿಸಲು ಭೂಮಿಗೆ ಬಂದಿದ್ದಾನೆ ಎಂದು ನಂಬಲಾಗಿದೆ. ಯೇಸು ಕ್ರಿಸ್ತರ ಸತ್ಕಾರ್ಯಗಳನ್ನು ಆಚರಿಸಲು ಈ ಕ್ರಿಸ್ಮಸ್ ಆಚರಣೆಯನ್ನು ಕ್ರೈಸ್ತ ಸಮುದಾಯದ ಜನರು ಮಾಡುತ್ತಾರೆ. ಈ ದಿನ ಬಹುತೇಕ ಎಲ್ಲ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಸಾರ್ವಜನಿಕ ಮತ್ತು ಧಾರ್ಮಿಕ ರಜಾದಿನವಾಗಿದೆ. ಧನ್ಯವಾದಗಳು.